ಹಾಯ್ ಫ್ರೆಂಡ್ಸ್, ಇದು ಬಂದುಬಿಟ್ಟು ಕರ್ನಾಟಕ ಭೂಗೋಳಶಾಸ್ತ್ರ. ಓಕೆ, ಸೊ ಇದನ್ನು ವಿಲೇಜ್ ಅಕೌಂಟೆಂಟ್ಗೆ ಪರ್ಟಿಕ್ಯುಲರಾಗಿ ಕೇಳಿದ್ದಾರೆ. ಓಕೆ, ಕರ್ನಾಟಕ ಭೂಗೋಳಶಾಸ್ತ್ರವನ್ನು ಕೇಳಿದ್ದಾರೆ. ಹಾಗಾಗಿ ಸೊ ಇವತ್ತಿನ ಬುಕ್ ರಿವ್ಯೂ ಕರ್ನಾಟಕ ಭೂಗೋಳಶಾಸ್ತ್ರ. ಇಲ್ಲಿ ನೋಡಿ, ಕರ್ನಾಟಕ ಭೂಗೋಳಶಾಸ್ತ್ರದಲ್ಲಿ ಕರ್ನಾಟಕದ ಪರಿಚಯ, ಭೂಸ್ವರೂಪ, ವಾಯುಗುಣ, ನದಿಗಳು, ಮಣ್ಣು, ಓಕೆ, ಸ್ವಾಭಾವಿಕ ಸಸ್ಯವರ್ಗ ಇದೆಲ್ಲದನ್ನು ಕೊಟ್ಟಿದ್ದಾರೆ. ಬುಕ್ಸ್ ನೋಡಿ, ಓಕೆ, ನೀವೇ ಕಂಟೆಂಟ್ನ ನೋಡ್ತಾ ಹೋಗ್ಬೋದು. ಓಕೆ, ಇನ್ನು ಜಲಸಂಪತ್ತು, ನೀರಾವರಿ, ಭೂ ಬಳಕೆ, ವ್ಯವಸಾಯ, ಮೀನುಗಾರಿಕೆ, ಪಶುಸಂಗೋಪನೆ, ವಿದ್ಯುತ್ ಶಕ್ತಿ. ಇದು ನೀವು ತುಂಬ ಈಸಿ ಇರೋ ಟಾಪಿಕ್ ಆಗಿರೋದ್ರಿಂದ ಬೇಗ ಓದಿ ಮುಗಿಸ್ಬಿಡ್ಬೋದು ಅಲ್ವಾ? ಖನಿಜ ಸಂಪನ್ಮೂಲ, ಕೈಗಾರಿಕೆ, ಸಾರಿಗೆ, ಜನಸಂಖ್ಯೆ, ಪ್ರಾದೇಶಿಕ ಅಸಮತೋಲನ ನಿವಾರಣೋಪಾಯ ಹಾಗೂ ಪ್ರವಾಸೋದ್ಯಮ. ಓಕೆ, ಸೊ ಹಾಗಾಗಿ ನೀವು ಈಸಿಯಾಗಿ ಈ ಬುಕ್ಸನ್ನು ಓದಿ ಮುಗಿಸ್ಬೋದು. ಅವ್ರು ಕೇಳಿರೋದು ಕರ್ನಾಟಕ ಜಿಯೋಗ್ರಫಿ. ಓಕೆ, ವಿಲೇಜ್ ಅಕೌಂಟೆಂಟ್ syllabus ಪ್ರಕಾರ ಕೇಳಿರೋದು ಕರ್ನಾಟಕ ಜಿಯೋಗ್ರಫಿ. ಹಾಗೆ PDO ಕೂಡ ಇದೇ ಕೇಳಿದ್ದಾರೆ. ಹಾಗಾಗಿ ಈ ಬುಕ್ಸು ನಿಮಗೆ ಬೇಕು ಅಂದರೆ ಇದ್ರ ಕಾಸ್ಟ್ ಬಂದುಬಿಟ್ಟು 325 ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಶಿಪ್ಪಿಂಗ್ ಚಾರ್ಜ್ ಇರಲ್ಲ. ಸೊ ಈ ಬುಕ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿರೋ ಈ ಬುಕ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಕಾಲ್ ಮಾಡಿ. ಅದೇ ರೀತಿ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇದೆ. 10th ಗೈಡಿಂದ ಹಿಡಿದು PUವರೆಗೂ ಕೂಡ ಅವೈಲೇಬಲ್ ಇರುತ್ತೆ. ಓಕೆ, PUC, NEET, okay, ಏನು ನೀಟ್ ಕೋಚಿಂಗ್ ಕೊಡ್ತಾರೋ, ಓಕೆ, JEE ಅದನ್ನು ಕೋಚಿಂಗ್ ಕೊಡ್ತಾರೋ, ಆ ರೀತಿ ಎಲ್ಲ ಬುಕ್ಸು ಕೂಡ ಅವೈಲೇಬಲ್ ಇದೆ. ಅದು ಬಿಟ್ಟರೆ ಎಲ್ಲ ಕಾಂಪಿಟೇಟಿವ್ ಬುಕ್ಸು ಕೂಡ ಅವೈಲೇಬಲ್ ಇದೆ. ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ಯಾರೆಲ್ಲ ವಾಚ್ ಮಾಡಿದ್ದೀರೋ ಅವ್ರಿಗೂ ಕೂಡ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. Thanks for watching. Bye, take care. Next ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.